ಏ ಸೌತ್ ಆಫ್ರಿಕಾದವ್ರ, ನಿನ್ನ ಹಸಿರು ಕಲರ ಹಳದಿ ಕಲರ ಬಟ್ಟಿ ಉಟ್ಕೋಬಾರ್ದಾಗಿತ್ತು ನೀವು.
ಯಾಕೆ ಉಡಬಾರ್ದಾಗಿತ್ತಕ್ಕ?
ಯಾಕಂದ್ರ ಪಾಕಿಸ್ತಾನ ಮತ್ತು ಆಸ್ಟ್ರೇಲಿಯಾದವ್ರು ತಿಳ್ಕೊಂಡ್ಕೆ ಹೊಡೆದು ಓಡಿಸ್ದೇವು ನಾವು. ಯಾವ ಕೇವ ನೀ?
ಆ ದೆವ್ವದೀನಿ.
ಬಾ ಒಳಗ ಬಾ, ಚಲೋ ಮಾಡಿದ್ ಬಂದು.
ನೇವ ಅನ್ಸಲಗಳಲ್ಲ ನನಗ.
ಕುಂದ್ರಿ ಇಲ್ಲಿ ನನ್ನ ಬಾಜು.
ಕುಂದಿರ್ತೀನ್ ಬಿಡು ಖರೆ, ಇಡೀ ಊರ್ ಮಂದಿನ ಅನ್ಸ್ತದ ನನಗ, ನೀ ಯಾಕ ಅನ್ಸವಲ್ಲಿ?
ಏಸ್ ವರ್ಷ ಆಯ್ತು ನೀ ಸತ್ತ ದೆವ್ವಾಗಿ?
ಎರಡ್ ವರ್ಷ ಆಯ್ತು.
ಯವ್ವ, ನಿನಕಿ ದೊಡ್ಡ ದೆವ್ವ ಅದ ನಮ್ಮ ಮನ್ಯಾಗ, ಐದು ವರ್ಷ ಆಯ್ತು, ಅದ್ರ ಕೂಡ ನೀ ಸಂಸಾರ ಮಾಡ್ಲಕತ್ತೀನ. ಅದ್ರ ಮುಂದೆ ನಿಂದೇನ ಅಂಜಿಕಿ?
ಆ ನನ್ಕಿತ ದೊಡ್ಡ ದೆವ್ವ ಯಾರವ್ರು?
ನಾ ಮಾತಿ ಡೆಮೋ ನೋಡೋದನು.
ಹ್ಞೂ.
ಅತ್ತಿ ಈಗಾರ ಒಂದ್ ಎರಡು ದಿನ ತವ್ರ ಮನಿಗ್ ಹೋಗಿ ಬರ್ಲೇನ್ರಿ? ಇನ್ನ ಸಾಲಿ ಚಾಲು ಇಲ್ಲ.
ಒತ್ತಾಟೆ ಹೋಗ ನೀನ ಶೆಟ್ಟಿಲಿ, ನಿನ್ನ ನನ್ ಮಗನಿಗೆ ಏನು ಮೂಲಾಗಿದಿ?
ನೋಡ್ದಿ ಹಿಂಗೆ ಮಾಡ್ತಾಳೆ ನನಗೆ.
ಇರ್ಲಿ ಬಿಡು, ಅಳ್ಬೇಡ ಪ್ಲೀಸ. ನನಗೂ ಅರ್ಥ ಆಗ್ತದ, ನಾನು ನಮ್ಮ ಅತ್ತಿ ಕಿರ್ಕಿರಿ ಕಾಲಾಗಿ ಹೋಗಿನ್ ಮ್ಯಾಗ.
ಇರ್ಲಿ, ಗಂಡಿದ್ದಿದೆ ಹೆಣ್ಣಿದ್ದಿದಿ.
ನನ್ ಗಂಡ ನಾ ಇಬ್ರು ಬಂದೀವಿ.
ನಿನ್ ಚೂಡಿದಾರೆಲ್ಲವ?
ನನ್ನ ಚೂಡಿದಾರ ಹರದವ, ಅದಕ್ಕಲ್ಲಿಲ್ಲ ನನ್ ಗಂಡನ್ ಶರ್ಟ್ ಹಾಕೊಂಡ್ ತಿರ್ಗಾಡ್ಲತ್ತೀನಿ.
ಇರು, ನಾ ಒಂದ್ ಜೋಡಿ ಚೂಡಿದಾರ ಕೊಡ್ತೀನಿ ನಿನಗ.
Thank you gift ಕೊಟ್ಟಿದ್ಕ.
ನನಗೊಂದ್ ಸಹಾಯ ಮಾಡಲ್ಲ?
ನಿನಗೇನ್ ಸಹಾಯ ಬೇಕ್ ಹೇಳು, ನಾ ಜೀವ ಕೊಡ್ತೀನಿ ನಿನ್.
ಈ ಮೊದಲೇ ಜೀವ ಹೋಗ್ಯಾದ, ನನಗೇನು ಕೊಡ್ತೀನಿ? ನಮ್ಮ ಅತ್ತಿ ಕರ್ಕೊಂಡು ಹೋಗು.
ಒಲ್ಲೇ ಅವ್ವ, ಅಂಜಿಕೆ ಬರ್ತದ ನನಗ.
ಇವತ್ತು ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ ಹಾಗೂ ಸ್ನೇಹಿತರಿಗೆ ಹುಟ್ಟುಹಬ್ಬದ ವಿಶೇಷ ಶುಭಾಶಯಗಳು. ಆ ಭಗವಂತನ ಅನುಗ್ರಹ ಯಾವತ್ತೂ ನಿಮ್ಯಾಗಿರ್ಲಿ.
ನಿಜವಾಗ್ಲೂ ಪ್ರೀತಿ ಮಾಡೋ ಹುಡುಗೇನಾರ ಇದ್ರ ಎಂಬತ್ತು ಕೆ ಜಿ ಹುಡುಗಿಗ್ನು ಬೇಬಿ ಅಂತ ಕರಿತಾನ್ರಿ. ಬಲೆ ಆ ಬೇಬಿ ಆನ್ ಇದ್ದಂಗೆ ಯಾಕಿರಲ್ಲಕ ಕರೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹಶ್ವಾದಾಗ ಅನ್ನ ಸಿಗಬೇಕು, ದಾಹ ಆದಾಗ ನೀರು ಸಿಗಬೇಕು. ಹಾಗೆಯೇ ನಮಗೇನಾದರೂ ಬೇಕು ಅಂತಂದಾಗ ನಮ್ಮ ಮನೆಯವ್ರು ಕೊಡಿಸ್ಬೇಕು. ಯಾವಾಗ ಏನು ಕೇಳಿದ್ರು ಏನು ಕೊಡಿಸಲ್ಲ ಅಂತಾರೆ. ಕಂಜೂಸು ಜುಗ್ಗ ನನ್ನ ಗಂಡ.